ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಇವತ್ತು ನಾವು ಕೋಲ್ಚಾರಿಗೆ ಹೊರಟದ್ದು ಯಾಕೆಂತ ಹೇಳಿದ್ರೆ, ಕೋಲ್ಚಾರಲ್ಲಿ ಒಬ್ಳು ನಾಲ್ಕನೇ ಕ್ಲಾಸ್ ಹುಡುಗಿದ್ದಳಂತೆ, ಅವರಿಗೆ ತಂದೆ ಇಲ್ಲ, ತುಂಬಾ ಕಷ್ಟದಲ್ಲಿದ್ದಾರಂತೆ. ಹಾಗೆ ನಾವು ಕೋಲ್ಚಾರಿಗೆ ಹೊರಟದ್ದು ಅವಳಿಗೆ ಬುಕ್ ಬ್ಯಾಗ್ ಕೊಡ್ಲಿಕ್ಕೆ. ಇದು ನೋಟ್ಸ್ ಕೊಡೋದು ಬೇಡ ಅಂತ ಹೇಳಿದ್ದಾರೆ, ಯಾಕೆಂತ ಹೇಳಿದ್ರೆ ಕೋಲ್ಚಾರ್ ಶಾಲೆಯಲ್ಲಿ ಕೊಡ್ತಾರಂತೆ. ಹಾಗೆ ಬ್ಯಾಗ್ ಮತ್ತೆ ಕೊಡೆ ಕೊಡ್ಲಿಕ್ಕಂತ ಆ, ಕೊಡಿ ಅಂತ ಹೇಳಿದ್ರು. ಹಾಗೆ ನಾವು ಬ್ಯಾಗ್ ಮತ್ತೆ ಕೊಡೆಯನ್ನು ನಾವು ಪರ್ಚೇಸ್ ಮಾಡಿ ಕೊಡ್ಲಿಕ್ಕೆ ಹೊರಟದ್ದು. ಬನ್ನಿ, ನಾವೀಗ ಫಸ್ಟ್ ಬ್ಯಾಗ್ ಮತ್ತೆ ಕೊಡೆ ತೆಗಿಲಿಕ್ಕೆ ಹೋಗುವ, ಮತ್ತೆ ನಾವು ಅವರ ಮನೆಗೆ ಹೋಗುವ.
ಸಪ್ತ ಸಾಗರ ದಾಚೆಯಲ್ಲೋ.
ಅದು ಬೇಡ ಅಲ್ಲ, ಏ ಚಿಂಟು, ಅದು ಬೇಡ.
ಬೇಡ
ಅದು ಬೇಡ, ನಿಮ್ದೇ ಬೇಕು.
ಇದಾಗ ಇದಾಗ
ತಗೊಂಡು ಬೇರೆ.
ಪೆನ್ಸಿಲ್ ಅಣ್ಣನ ಮೊದಲನೇ ಶತ್ರು ಅಳಿಸೋ ರಬ್ಬರು.
ಮಳೆ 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 ಒಲವಿನ ಸುರಿಮಳೆ.
ನಾನು ಈ ಬ್ಯಾಗ್ ತಗೊಂಡಿದ್ದೇನೆ. ಮತ್ತೆ ಮತ್ತೆ ಒಂದು ಆ, ಮತ್ತೊಂದು ಬಾಟ್ಲಿ, ಮತ್ತೊಂದು ಎಂತದು ಡ್ರಾಯಿಂಗ್ ಬುಕ್, ಮತ್ತೆ ಎರಡು ಕಾಪಿ ಬುಕ್ ತಗೊಂಡಿದ್ದೇನೆ. ಮತ್ತೆ ಎರಡು ಕಾಪಿ ಬುಕ್, ಇದು ಕನ್ನಡ ಮತ್ತೆ ಇಂಗ್ಲಿಷ್ ಮತ್ತೆ ಚೌಕಿ ಮ್ಯಾಥ್ಸಿಗೆ. ಕಂಪಾಸ್ ತಗೊಂಡಿದ್ದಾರೆ ಆಯ್ತಾ. ಪೆನ್ಸಿಲ್ ಸೆಟ್, ಒಂದು ಸಿಲ್ಕಿ ಇದು ಬೈಂಡ್, ಮತ್ತೆ ಕೊಡೆ. ಟೋಟಲ್ ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಆಯ್ತು. ಅವ್ರು ತಗೊಂಡದ್ದು ಸಾವಿರದ ಐನೂರ ಐವತ್ತು ರೂಪಾಯಿ. ಆಚೆ ಹೊರಗೆ ಹೋಗುವ ಉಲ್ಟ ಬಂದದ್ದು.
ಇಲ್ಲೇ ಹೋಗುವ.
ನಾವು ಎಲ್ಲಿಗೆ ಅಂತ ಬಂದದ್ದು?
ನೀವು ಕರೆ ಮಾಡಿರುವ ಗ್ರಾಹಕರು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ನೋಡಿದ್ರಲ್ವಾ, ನಾವೀಗ ಪರ್ಚೇಸ್ ಎಲ್ಲ ಅವರಿಗೆ ಕಾಲ್ ಮಾಡ್ಲಿಕ್ಕೆ ಅಂತ ಕಾಲ್ ಮಾಡಿದ ನೋಡುವಾಗ ಇಲ್ಲಿ not reachable ಬರ್ತಾ ಉಂಟು. ಹಾಗೆ ನಾವು ಜ್ಯೂಸ್ ಕುಡಿಲಿಕ್ಕೆ ಅಂತ ಬಂದದ್ದು. ಎಲ್ಲರ ಜ್ಯೂಸ್ ಕುಡಿದು ನಾವು ಅವರಿಗೆ ಕಾಲ್ ಮಾಡುವಾಗ ನೆಟ್ವರ್ಕ್ ಸಿಗ್ತದೆ. ಎಲ್ಲರೂ ಸಿಕ್ಕಿದ್ರೆ, ಸಿಗದಿಲ್ಲದ್ರೆ ಅವರ ಟೀಚರ್ ಇದ್ದಾರೆ, ಅವ್ರದ್ದು ಮನೆ ಸುಳ್ಯದಲ್ಲೇ, ಅವ್ರ ಅವರ ಹತ್ರ ಎಲ್ಲಿ ಕೊಡ್ಬೇಕಷ್ಟೇ, ಮತ್ತೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಆ, ನೋಡ್ತೇವೆ, ಜ್ಯೂಸ್ ಎಲ್ಲ ಕುಡ್ದು ಆದ ಮೇಲೆ ನಾವು ಟ್ರೈ ಮಾಡ್ತೇವೆ ಕಾಲ್ ಸಿಗ್ತದ ಅಂತ ಅವರಿಗೆ. ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಟೀಚರ್ನ ಕೈಯಲ್ಲಿ ನಾವು ಕೊಟ್ಟು ಬರ್ತೇವೆ. ಕಾಲ್ ಸಿಗ್ತಾ ಉಂಟು. ನಾನು ಇದು ನನ್ನ ಅಮ್ಮ, ನಾವೀಗ ಕೋಲ್ಚಾರಿಗೆ ಹೋಗ್ತಿದ್ದೇವೆ. ನಾವು ರೈನ್ ಕೋಟ್ ಹಾಕ್ಲಿಲ್ಲ, ಮಳೆ ಬರ್ತಾ ಉಂಟು. ಅಲ್ಲಿ ರೈನ್ ಕೋಟ್ ಹಾಕಿದವರು ಅಲ್ಲಿ ನಿಂತಿದ್ದಾರೆ ಬಸ್ ಸ್ಟ್ಯಾಂಡ್ ಅಲ್ಲಿ. ನಮ್ಮ ಮನಸ್ಸು ಒಳ್ಳೇದ್ ಮಾಡ್ರಿ ದೇವ್ರು. ನೋಡಿ, ಅಲ್ಲಿ ನೋಡಿ ಡ್ಯಾಮ್. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ಡ್ಯಾಮ್ ಬಿಟ್ಟು ಓಪನ್ ಮಾಡಿದ್ದಾರೆ ಅಂತೆ ನಿನ್ನೆ ಅಲ್ಲ, ನಿನ್ನೆಂತೆ.
ಹ್ಮ್ ಹೌದಾ?
ಕನ್ನಡ ನಾಡಿನ ಜೀವನದಿ ಕಾವೇರಿ.
ನಮ್ಮ ಪೇಟೆಯಲ್ಲಿ ಮಾರಿ ರೋಡ್ ಚಂದ ಇಲ್ಲದು, ಇಲ್ಲಿ ನೋಡಿ ಎಷ್ಟು ಚಂದ ಉಂಟಲ್ಲ ರೋಡ್. ಕಷ್ಟ ಮಾರೆ ಇದೊಂದು ಹುಡುಕಿಕೊಂಡು ಬರುವುದು. ನೋಡೀಗ not reachable ಬರುದಲ್ಲ ಈಗ, Not reachable ಈಗ ಬರ್ತಾ ಉಂಟು.
ಹ್ಮ್.
ಎಂತ ಮಾಡ್ತೀವಿ? ಕೋಲ್ಚಾರ ತಲುಪಿ ನಾವೀಗ ಸ ಅವರು ಹೇಳಿದ್ದು ಬಸ್ ಸ್ಟ್ಯಾಂಡಿನ ಸ್ವಲ್ಪ ಮುಂದೆ ಅಂತ, ನಾವು ಮುಂದೆ ಅಂತೇಳಿ ಒಂದು ಏಳು ಎಂಟು ಕಿಲೋಮೀಟರ್ ಬಂದಿದ್ದಾವಂತ. ನಾವು ಮೇಡಮ್ ಹತ್ರ ಕೊಡ್ಬೇಕಷ್ಟೇ. ಮಕ್ಕಳು ರೋಡ್ ಸೈಡಲ್ಲಿ ನಿಲ್ತಾರೆ ಅಂತ ಹೇಳಿ ರೋಡ್ ಸೈಡಲ್ಲಿ ಇಲ್ಲ, ಕಾಲ್ ಮಾಡು ಅಂತ ಹೇಳಿ ಇಲ್ಲಿ ನೆಟ್ವರ್ಕ್ ಇಲ್ಲ. ಭಾರಿ ಕಷ್ಟ ಆಯ್ತು ಮಾತ್ರ. ಮತ್ತೆ ನೀವೆಲ್ಲ ಹೇಳ್ತೀರಿ ಇದು ಹಾಗೆ ಹೀಗೆ ಆಯ್ತು ಅಂತ, ಆ ಥರ ಹುಡುಕಿಕೊಂಡು ಹೋಗ್ಬೇಕಲ್ಲ, ಅದು ಮಾತ್ರ ಕಷ್ಟ ಅಂತ. ನೆಟ್ವರ್ಕು ಇಲ್ಲ ನಮಗೆ ಗೊತ್ತ, ನಮಗೆ ಅಂದರೆ ಸುಳ್ಯ ಸುಳ್ಯ ಸೈಡ್ ಮಾತ್ರ ಗೊತ್ತಿರೋದು, ಮತ್ತೆ ಈಚೆ ಸೈಡ್ ಬಂದು ನಮಗೆ ಅಷ್ಟು ಗೊತ್ತಿಲ್ಲ. ನಮಗೆ ಪರ್ಚೇಸ್ ಆದ ಮೇಲೆ ಮತ್ತೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ರಿಟರ್ನ್ ಅಂತೂ ಕೊಡ್ಲಿಕ್ಕೆ ಆಗು ಕೊಡ್ಲಿಕ್ಕೆ ಆಗುದಿಲ್ಲ. ಈಗಂತೂ ಕೊಡ್ಲೇಬೇಕು ಇದೆಲ್ಲ. ನೋಡಿ ಈಗ ಫುಲ್ ಟೈಮ್ ಎಲ್ಲ ಫುಲ್ ವೇಸ್ಟ್ ಆಯ್ತು ನಂಗೆ. ಮತ್ತೆ ಅಮ್ಮನಿಗೆ ಒಂದು ದಿವಸ ರಜೆ ಇರುದು, ಅದರಲ್ಲಿ ನಾವು ಈ ತರ ಬಡವರಿಗೆ ಸಹಾಯ ಮಾಡೋದು ಎಂತಾರ ಒಂದು ಮಾಡ್ತೇವೆ, ಇಲ್ಲದ್ರೆ ನಾವು ಕಾಮಿಡಿ ವಿಡಿಯೋನ ಎಂತಾರು ಮಾಡ್ತೇವೆ. ಇವತ್ತು ನೋಡಿ ಫುಲ್ ಟೈಮ್ ವೇಸ್ಟ್ ಆಯ್ತು, ಎಂತ ಒಂದು ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ, ಮತ್ತೆ ನೆಟ್ವರ್ಕ್ ಸಿಗುದಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ನಾವೀಗ ರಿಟರ್ನ್ ಹೋಗ್ತೇವೆ, ಎಲ್ಲರ ಮಕ್ಕಳು ಸಿಕ್ಕಿದ್ರೆ ಅವ್ರ ಮನೆಗೆ ಹೋಗ್ತೇವೆ, ಇಲ್ಲಾದ್ರೆ ರಿಟರ್ನ್ ನಾವು ಸುಳ್ಯಕ್ಕೆ ಹೋಗ್ತೇವೆ. ನಾವು ಮೇಡಮ್ನ ಕೈಯಲ್ಲಿ ಕೊಡ್ತೇವೆ ಅಷ್ಟೇ. ಸಿಕ್ಕೇ ಬಿಟ್ರು ಮಾರ್ರೆ. ಇವರು ಈ ಬಸ್ನಲ್ಲಿ ಕಾದುಕೊಂಡು ಕೂತಿದ್ರು, ನಮಗೆ ಕಾಣ್ಲಿಲ್ಲ. ಇದಕ್ಕೆ ಇಲ್ಲೆಲ್ಲ ಅಡ್ಡ ಇತ್ತಲ್ಲ
ಕಾಣ್ಲಿಲ್ಲಲ್ಲ, ನಾನು ಹೋಗುವಾಗ ಕೂಡ ನೋಡಿದ್ದೇನೆ. ಅವರು ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗುವಾಗ ಕೂತಿದ್ರು, ಇಲ್ಲಿ ಕೂತಿದ್ರು ಬಸ್ ಸ್ಟ್ಯಾಂಡ್ ಅಲ್ಲಿ.
ನೋ. ಹಾ ಹಾ
ನನಗೆ ಯಾರು ಬೇರೆ ಅಂತ ಬಸ್ಸಿಗೆ ಕೂತಂತ ಎಣಿಸಿ ನಾನು ಸೀದಾ ಹೋದೆ.
ಹಾ
ನೋಡ ಪಾಪ ಅವ್ರು ಅಲ್ಲಿ ಕೂತ್ಕೊಂಡಿದ್ದೆ, ನಾವು ಆಚೆಲ್ಲ ಹೋಗಿ ವಾಪಸ್ ಬಂದದ್ದು. ಕಾಲ್ ಮಾಡ್ಕೆ ನೆಟ್ವರ್ಕ್ ಇಲ್ಲ ಅಲ್ಲ, ಈ ರೋಡಲ್ಲಿ ಹೋಗ್ಬೇಕಂತ ಹಾಗೆ ಈಗ ಹೋಗುವ ಅದರಲ್ಲಿ.
ಯಾವ್ದಾದ್ರು ಬಂದು ಬಂದು ನಾವು ತಲುಪಿದ್ದೇವೆ ಮಾತ್ರ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ರು, ಮನೆಗೆ ಅಮ್ಮ ನೋಡಿದ್ರಂತೆ, ನೋಡಿ ನೋಡಿದಂಗೆ ಮಾಡಿರ್ಬೋದು ಅಷ್ಟೇ.
ನೋಡಿ ನೋಡೋರು ಮಾಡ್ದಲ್ಲ, ನಂಗೆ ಅವ್ರಿಗೆ ಪರಿಚಯ ಇಲ್ಲಲ್ಲ ಹಾಗೆ.
ಹ್ಞೂ ಹೋಗುವ.
ಹ್ಮ್ ಹೋಗು.
ಮನೆ ಒಳಗೆಲ್ಲ ಹೋಗಿ ಬಂದದ್ದು ನೋಡ್ಲಿಕ್ಕೆ ತುಂಬ ಬೇಜಾರಾಗ್ತದೆ. ಒಮ್ಮೆ ನೋಡಿ ಒಮ್ಮೆ ಮನೆಯನ್ನು.
ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಎಲ್ಲಿ
ಅದರಲ್ಲಿ
ಹೋಗುದಾ? ನಿಮಗೆ ಟಾಯ್ಲೆಟ್ ಬಾತ್ರೂಮ್ ಎಂತ ಇಲ್ಲ? ಎಲ್ಲಿ ಉಂಟು ಟಾಯ್ಲೆಟ್ ಬಾತ್ರೂಮ್?
ಕೆಳಗೆ ನೀವು ಸ್ಕೂಟಿ ನಿಲ್ಲಿಸಿದಿರಲ್ಲ, ಇಲ್ಲಿ ನೀರು ಕಾಯಿಸಿಕೊಂಡು ಹೋಗುದು ಸ್ನಾನಕ್ಕೆ.
ಹಾಂ, ಅಲ್ಲಿ. ರಾತ್ರಿ ಎಲ್ಲ ಬಾತ್ರೂಮ್ ಕೂಡ ಅಲ್ಲೇ ಇರುದಾ? ಮಳೆ ಕಷ್ಟ ಆಗುದಿಲ್ಲ ಅಲ್ಲ?
ಹೌದು.
ನೀವೆಂತ ಕೂಲಿ ಕೆಲ್ಸಕ್ಕೆ ಹೋಗುದಾ? ಎಂತ ತೋಟ ಕೆಲಸಕ್ಕೆನಾ?
ಅಲ್ಲಲ್ಲಿ ವೀಣಾ ಮೇಡಮ್ ಇದ್ದಾರಲ್ಲ, ಗೊತ್ತಾ?
ಯಾರು
ವೀಣಾ ಮೇಡಮ್ ಕೊಯಿಂಗಜೆ ಅವರ ಮನೆಗೆ.
ಗೊತ್ತಿಲ್ಲ. ಮನೆ ಕೆಲಸಕ್ಕೆನಾ?
ಹ್ಞೂ, ಮನೆ ಕೆಲಸಕ್ಕೆ.
ಹೌದಾ?
ಹ್ಞೂ,
ಹಾಂ. ಅಣ್ಣ ತೀರಿ ಹೋಗಿ ಎಷ್ಟು ವರ್ಷ?
ಆರು ವರ್ಷ ಆಯಿತು.
ಆರು ವರ್ಷ ಆಯಿತಾ?
ಹ್ಞೂ
ಹಾಂ. ಅವಳು ಎಲ್ಲಿ ಮೊರಾರ್ಜಿಗೆ ಹೋಗುದಾ ದೊಡ್ಡವಳು?
ಹ್ಞೂ ಹೌದು.
ಹಾಂ. ಇವಳೊಬ್ಳು ನಿಮ್ಮೊಟ್ಟಿಗೆ?
ಹ್ಞೂ ಹ್ಞೂ.
ನೋಡಿದಲ್ಲ ಫ್ರೆಂಡ್ಸ್, ಅವರಿಗೆ ತುಂಬಾ ಕಷ್ಟ ಉಂಟು. ಮತ್ತೆ ಅವರಿಗೊಂದು ಮನೆ ಇಲ್ಲ, ಜಾಗ ಇಲ್ಲ, ಮತ್ತೆ ಅವರ ಮನೆಯೊಂದು ಸರಿಯಾದ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲ. ಅವರು ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಬೇರೆಯವರ ಮನೆಗೆ ಹೋಗ್ಬೇಕು. ಮತ್ತೆ ಆ, ಸ್ನಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಇದು ಮನೆಯಲ್ಲಿ ನೀರು ಬಿಸಿ ಮಾಡಿ ಆ, ಬೇರೆಯವರ ಮನೆಗೆ ಹೋಗಿ ಸ್ನಾನ ಮಾಡಿ ಬರ್ಬೇಕು. ಮತ್ತೆ ಮಳೆಗಾಲದಲ್ಲಿ ತುಂಬಾ ಕಷ್ಟ ಆಗ್ತದೆ ಮಾತ್ರ, ತುಂಬಾ ಕಷ್ಟ ಉಂಟು ಮಾತ್ರ ಅವರಿಗೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Chinthu Sullia, T H U, Chintu ಅಲ್ಲ ಚಿಂತು, ಸಬ್ಸ್ಕ್ರೈಬ್ ಮಾಡಿ. ಇದು ನೋಡಿ, ಇದು ನಮ್ಮ ಇದು ನನ್ನ ಅಮ್ಮ.
ಒಂದು ಗಂಟೆ ಆಯ್ತು ಅವನು ವಿಡಿಯೋ ಮಾಡುದು.
ಇಲ್ಲ, ಹೌದಾ?
ಹಾಂ, ಒಂದು ಒಂದು ಅರ್ಧ ಗಂಟೆ ಹೇಗಾಯ್ತು ಅವನು.
ಎರಡೂವರೆ ಆಯ್ತು.
ಆ ನೋಡಿದ್ರಲ್ವ ಫ್ರೆಂಡ್ಸ್, ನೋಡಿದ್ರಲ್ವ ಫ್ರೆಂಡ್ಸ್
ಕುತ್ತಿ ಕುತ್ತಿನು ಮಾರೆ.
ಅಂತ ಹಾಗೇ ವಿಡಿಯೋ ಮಾಡುದು. ನಂಗೆ ನೋಡಿ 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 ಸಾಕಾಗೋಯ್ತು, ಇನ್ನು ಎಷ್ಟೊತ್ತಿಗೊಮ್ಮೆ ಮುಗಿಸ್ತಾನ ಅಂತ ಆಗಿದೆ. ಅದಕ್ಕೆ ನಾನು ಯೋಚನೆ ಮಾಡಿಕೊಂಡು ಕೂತ ಒಂದು ಐವತ್ತು ಸಲ ಆಯ್ತು ಅದನ್ನು. ಒಂದು ಟೇಕಲ್ಲಿ ಹೇಳಲಿಕ್ಕೆ ಆಗ್ಲಿಲ್ಲ ಅವನಿಗೆ. ಯಬ್ಬಾ, ನಾನು ಎಷ್ಟು ಕಷ್ಟಪಡುವೆ ಯೋಚನೆ ಮಾಡಿ ನೀವು. ಸಾಕಾಗಾಯ್ತು. ಗಂಟೆ ಒಂದು ಈಗ ಒಂದು ನಾಲ್ಕು ಗಂಟೆ ಆಯ್ತಾ ಅಂತ ಹೋಗುವ. ದಾರಿ ಹುಡುಕಿ ದಾರಿ ಹುಡುಕಿ ಇಲ್ಲೊಂದು ಒಂದು ಗಂಟೆ ಆಗಿದೆ. ಇವನ ದಿನಕ್ಕೆ ಒಂದು ಅರ್ಧ ಗಂಟೆ ಮಾತಾಡಿದಾನೆ, ಸಾಕು ಸಾಕಾಯ್ತು, ಹೋಗುವ.
Bye friends.